ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. BhramariBhakthi T ವಿಯ ಎಲ್ಲ ವೀಕ್ಷಕರಿಗೆ ನಿರೂಪಕನಾದ ಶ್ರೀ ಯಾದವ್ ಶರ್ಮಾ ಮಾಡುವ ವಂದನೆಗಳು. ರತ್ನಾಕರದೌತಬದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಷ್ಟ್ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಪುಣ್ಯ ಭಾರತಾಂಬೆಯ ಮಡಲಲ್ಲಿ ಜನಿಸಿದ ನಾವುಗಳು ಭಾರತೀಯರು ಅಂತ ಈ ಭಾರತಾಂಬೆಯ ಈ ಒಂದು ಹಿಂದೂಸ್ತಾನದಲ್ಲಿ ಜನಿಸಿದ ನಾವೇ ಧನ್ಯರು. ಭಾರತಾಂಬೆಗೆ ಪಾದಸ್ಪರ್ಶ ಮಾಡುತ್ತಾ ಹಾಗೆ ನಮ್ಮ ಗುರು ಹಿರಿಯಗಳನ್ನು ಹಿರಿಯರುಗಳನ್ನೆಲ್ಲ ನೆನೆಸುತ್ತಾ ಹಾಗೆ ಯುಗಾದಿ ನಾಮ ಸಂವತ್ಸರ ಇವತ್ತಿಗೆ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಗತಶಾಲಿವಾಹನ ಶಕದಲ್ಲಿ ಶೋಭಕೃತ್ ನಾಮ ಸಂವತ್ಸರ ಮುಗಿದು ಇದೀಗ ಕ್ರೋದಿ ನಾಮ ಸಂವತ್ಸರ ಆರಂಭವಾಗಿದೆ. ಯುಗಾದಿ ಎಂದರೆ ಏನು? ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಮರಳಿ ಬರುತ್ತಿದೆ ಎಂದು ಪದ್ಯದಲ್ಲಿ ಹೇಳಲಾಗಿದೆ. ಅಂದರೆ ಹೇಳಿದರೆ ಪ್ರತಿ ವರ್ಷವೂ ಕೂಡ ಹೊಸ ಹೊಸ ಸಂವತ್ಸರಗಳು ಆರಂಭವಾಗಿ ಹೊಸ ಹೊಸ ಚೈತನ್ಯಗಳು, ಹೊಸ ಹೊಸ ಹಬ್ಬಗಳು, ಹೊಸ ಹೊಸ ಹಬ್ಬದ ವಾತಾವರಣಗಳು ಈ ಭೂಮಿಯಲ್ಲಿ, ಈ ಪುಣ್ಯ ಭಾರತಾಂಬೆಯ ಮಡಿಲಲ್ಲಿ ಸೃಷ್ಟಿಯಾಗುತ್ತಾ ಇರ್ತದೆ. ಆದರೆ ಮನುಜರಾದಂತಹ ನಾವುಗಳು ಯಾವ ರೀತಿಯಲ್ಲಿ ಆ ಒಂದು ಹಬ್ಬವನ್ನು ಅಥವಾ ಈ ಒಂದು ಸಂವತ್ಸರವನ್ನು ಸ್ವಾಗತಿಸುವುದು, ಹಾಗೆ ಆ ಸಂವತ್ಸರಕ್ಕೆ ಅನುಗುಣವಾಗಿ ನಾವು ಯಾವ ರೀತಿ ಬದುಕಬಹುದು ಎನ್ನುವುದು ನಾವು ಗಮನಿಸಬೇಕಾದಂಥ ವಿಷಯ. ಈ ಸಂವತ್ಸರದಲ್ಲಿ ವಿಶೇಷವಾಗಿ ಕ್ರೋದಿ ನಾಮ ಸಂವತ್ಸರ, ಇದರಲ್ಲಿ ಕುಜ ರಾಜನಾಗಿರ್ತಾನೆ, ಹಾಗೆ ಶನಿ ಮನ್ ಶನಿಯು ಮಂತ್ರನ ಮಂತ್ರಿಯಾಗಿರ್ತಾನೆ, ಶುಕ್ರ ಸೈನ್ಯಾಧಿಪತಿ ಆಗಿರ್ತಾನೆ, ರವಿ ಧಾನ್ಯಾಧಿಪತಿ ಆಗಿರ್ತಾನೆ, ಗುರು ರಸಾಧಿಪತಿ ಆಗಿರ್ತಾನೆ, ಕುಜ ಸಸ್ಯಾಧಿಪತಿ ಆಗಿರ್ತಾನೆ. ಕುಜ ರಾಜನಾದ್ದರಿಂದ ಈ ಒಂದು ಈ ಸಂವತ್ಸರದ ಫಲ ಹೇಗೆ ಆರಂಭ ಆಗುತ್ತೆ ಅಂತ ಹೇಳಿದರೆ, ತುಂಬ ಬರಗಾಲಗಳು, ಹಾಗೆ ನಾನಾ ವಿಧವಾದಂಥ ಮನಕ್ಲೇಶಗಳು, ರಾಜರುಗಳಲ್ಲಿ ಕಲಹಗಳು, ಹಾಗೆ ಇಂಥ ಕೆಲವು ಸನ್ನಿವೇಶಗಳು ಉಂಟಾಗ್ತದೆ. ಹೀಗೆ ಉಂಟಾದಾಗ ನಾವುಗಳು ಏನು ಮಾಡಬೇಕು ಅಂತ ಹೇಳಿದರೆ, ಮುಖ್ಯವಾಗಿ ನಿನ್ನೆ ತಾನೇ ಯುಗಾದಿ ಅಮಾವಾಸ್ಯೆ ಬಂತು. ಈ ಯುಗಾದಿ ಅಮಾವಾಸ್ಯೆ ದಿವಸ ಅಂದರೆ ಈ ಸಂವತ್ಸರ ಮುಗಿಯುವ ಒಂದು ಸೂಚನೆ. ಅಮಾವಾಸ್ಯೆಗೆ ಏನು ಮಾಡಬೇಕು ನಾವು? ಅಮಾವಾಸ್ಯೆ ಆಗಿ ನಂತರ ಹೊಸ ವರ್ಷ ಆರಂಭ ಅಲ್ವಾ? ಚೈತ್ರ ಮಾಸಾದಿಯಾಗಿ ಕ್ರೋದಿ ನಾಮ ಸಂವತ್ಸರ ಮಂಗಳವಾರದಿಂದ ಆರಂಭ ಆಗ್ತದೆ. ಈ ಹೊಸ ವರ್ಷ ಆರಂಭದಲ್ಲಿ ಅನೇಕ ವಿಧವಾದಂಥ ಹಬ್ಬಗಳು, ಕೆಲಸ ಕಾರ್ಯಗಳು ಎಲ್ಲ ಕೂಡ ಹೊಸ ಹೊಸತಾಗಿ ನವೀಕರಣಗೊಳ್ಳುತ್ತದೆ. ಅದನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ, ಈ ಅಮಾವಾಸ್ಯೆಯ ದಿನ ದಿನ ನಾವು ಮುಖ್ಯವಾಗಿ ಸ್ನಾನಗಳನ್ನು ಮಾಡುವಂಥದ್ದು. ಅದರಲ್ಲಿಯೂ ಕೂಡ ವಿಶೇಷವಾಗಿ ಸಮುದ್ರ ಸ್ನಾನ ಅಂತ ಹೇಳುವುದು ಅತ್ಯಂತ ವಿಶೇಷವಾದ್ದು. ಸಮುದ್ರ ರಾಜನಿಗೆ ಅಂದರೆ ಜಲದುರ್ಗೆಗೆ ಬಾಗಿನವನ್ನು ಕೊಟ್ಟು ಜಲದುರ್ಗೆಗೆ ಹಾಲನ್ನು ಸಮರ್ಪಣೆ ಮಾಡಿ ನಂತರ ನಾವು ಆ ಸಮುದ್ರ ಸಮುದ್ರದಲ್ಲಿ ಸ್ನಾನ ಮಾಡುವಂಥದ್ದು. ಐದು ಅಥವಾ ಏಳು, ಒಂಬತ್ತು, ಹನ್ನೊಂದು ಸಲ ಮುಳುಗಿ ಆ ನಮ್ಮ ಗುರುದೇವರ ಶಿವನ ಧ್ಯಾನದಲ್ಲಿ ತೊಡಗಿಕೊಂಡು ನಮ್ಮೆಲ್ಲ ಇಷ್ಟರವರೆಗೆ ಇಲ್ಲಿ ಈ ವರ್ಷದಿಂದ, ಕಳೆದ ವರ್ಷದಿಂದ ಈ ವರ್ಷದವರೆಗೆ ಮಾಡಿದಂಥ ಎಲ್ಲ ಪಾಪಕರ್ಮಗಳ ಎಲ್ಲವೂ ಕೂಡ ಪಾಪಕರ್ಮಗಳು ಈ ಸಮುದ್ರದಲ್ಲಿ ತಿ ಸೇರಿ ಹೋಗಬೇಕು. ಇನ್ನು ಮುಂದೆ ನಾವು ಹೊಸ ಹೊಸ ವಿಷಯಗಳನ್ನು, ಹೊಸ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡುವಂಥ ಚೈತನ್ಯವನ್ನು ನಮಗೆ ಆ ಸಮುದ್ರ ರಾಜನು ಹಾಗೆ ನಮ್ಮ ಕುಲದೇವರು ನಮಗೆ ಅನುಗ್ರಹಿಸಿ ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಹಾಗೆ ಭೂಮಿ ತಾಯಿಗೆ ನಮಸ್ಕಾರ ಮಾಡುತ್ತಾ ಆ ಒಂದು ಸಮುದ್ರ ಸ್ನಾನವನ್ನು ಮಾಡಿದ್ದೇ ಆದರೆ ಇಷ್ಟರವರೆಗೆ ಮಾಡತಕ್ಕಂಥ ನಮ್ಮ ಯಾವುದೇ ಕೆಲಸ ಕಾರ್ಯಗಳಿರ್ಬೋದು, ಪಾಪ ಕಾರ್ಯಗಳು, ಪುಣ್ಯ ಕಾರ್ಯ ಎಲ್ಲವೂ ಕೂಡ ಆ ಸಮುದ್ರ ರಾಜನು ಅದನ್ನೆಲ್ಲವನ್ನು ಕೂಡ ಸ್ವೀಕಾರ ಮಾಡಿಕೊಂಡು ನಮಗೆ ವಿಶೇಷವಂತಹ ಚೈತನ್ಯ, ನಮ್ಮ ತಾರುಣ್ಯವನ್ನು ಚೈತನ್ಯ ನಮಗೆ ಕೊಡುತ್ತಾನೆ. ಅದಕ್ಕೆ ನಾವು ಅದನ್ನು ಸಮುದ್ರ ಸ್ನಾನ ಮಾಡಿಕೊಂಡು ಬಂದು ನಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ, ಹಾಗೆ ನಮ್ಮ ಮನೆಯಲ್ಲಿ ಗುರು ಹಿರಿಯರ ಅಂದ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡಿ ನಮ್ಮ ಕುಲದೇವರಿಗೆ ಆ ಒಂದು ವಿಶೇಷವಾದಂಥ ಭಕ್ತಿಯಿಂದ ಪೂಜೆಯನ್ನು ಮಾಡಿ ನಂತರ ಯುಗಾದಿಗೆ ಹೊಸ ಆಭರಣ, ಹೊಸ ಉಡುಗೆಗಳನ್ನು ತೊಡಗಿ ತೊಡಗಿ ತೊಡ ಹಾಕಿಕೊಂಡು ನಾವು ನಮ್ಮ ಕುಟುಂಬದ ಮನೆಗೆ, ಸಂಬಂಧಿಕರ ಮನೆಗೆ, ದೇವಸ್ಥಾನಗಳಿಗೆ ಹೋಗಿ ನಮ್ಮಲ್ಲಿ ವಿಶೇಷವಾದಂಥ ಧಾರ್ಮಿಕ ಕ್ರಿಯೆಗಳಲ್ಲಿ ಪಾಲ್ಗೊಂಡು ನಾವು ಈ ದಿನವನ್ನು, ಈ ವರ್ಷವನ್ನು ನಾವು ಆರಂಭ ಮಾಡಿದ್ದೇ ಆದರೆ ನಮಗೆಲ್ಲ ವಿಶೇಷವಾದಂಥ ಶಕ್ತಿಗಳು, ಚೈತನ್ಯಗಳು ಭಗವಂತ ನೀಡುತ್ತಾನೆ. ಮುಖ್ಯವಾಗಿ ನಂಬಿಕೆ, ಶ್ರದ್ಧೆ ಮುಖ್ಯ. ನಾವು ಯಾವ ರೀತಿಯಲ್ಲಿ ನಂಬಿಕೆ ನೀಡ್ತೇವೋ ಅಥವಾ ಯಾವ ರೀತಿಯಲ್ಲಿ ಮನಸ್ಸನ್ನು ಇಡ್ತೇವೋ ಆ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳು ಪೂರ್ಣವಾಗ್ತದೆ. ಅದಕ್ಕೆ ಹೇಳ್ತಾರೆ, ಮನೆಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತಾರೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಹಾಗೆ ನಮ್ಮ ಬಂಧನಕ್ಕೆ, ಮೋಕ್ಷಕ್ಕೆ, ಪ್ರತಿಯೊಂದು ನಮ್ಮ ಅಭಿವೃದ್ಧಿಗೆ ಕಾರಣ ನಮ್ಮ ಮನಸ್ಸು. ನಾವು ಯಾವ ರೀತಿ ಆಲೋಚನೆ ಮಾಡ್ತೇವೋ, ನಾವು ಯಾವ ರೀತಿಯಾಗಿ ಚಿಂತನೆ ಮಾಡ್ತೇವೋ ಅದೇ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳು ಹೋಗುವಂಥದ್ದು. ಆ ಕಾರಣ ನಾವಿಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ಸಚ್ಚಿಂತನೆಯನ್ನು, ಸಚ್ಚಾರಿತ್ರ್ಯವನ್ನು ಬೆಳೆಸ್ಕೊಳ್ಬೇಕು. ಹಾಗೆ ಗುರು ಹಿರಿಯರ ಆ ಒಂದು ನಡವಳಿಕೆಗಳನ್ನು ನಾವು ಅನುಗಣಿಸಬೇಕು.
ತಂದೆ ತಾಯಿಗಳೇ ಮುಖ್ಯವಾದಂಥ, ತಂದೆ ತಾಯಿಗಳು ಹೇಳಿಕೊಟ್ಟಂಥ ಆ ಒಂದು ಜೀವನವನ್ನು, ಆ ಒಂದು ನಿದರ್ಶನವನ್ನು, ಅವರ ಜೀವನ ಮಾಡೋಂಥ ನಿದರ್ಶನವನ್ನು ನಮ್ಮ ಜೀವನದಲ್ಲಿ ಅನುಸರಿಸಿಕೊಂಡು ನಾವು ಮುಂದೆ ಹೋದದ್ದೇ ಆದರೆ ಇನ್ನು ಮುಂದಕ್ಕೆ ನಮ್ಮ ಮಕ್ಕಳು ಕೂಡ ಇದೇ ಒಂದು ದಾರಿಯನ್ನು ಮುಂದುವರಿಸಿಕೊಂಡು ಈ ಒಂದು ವಿಶೇಷವಾದಂಥ ಆ ಸುಖ ಸೌಭಾಗ್ಯವನ್ನು ಪಡೆದರಲ್ಲಿ ಯಾವುದೇ ಸಂಶಯವಿಲ್ಲ. ಅದಕ್ಕಾಗಿ ಈ ಯುಗಾದಿಯ ಒಂದು ಹೊಸ ಅವತರಣಿಕೆಯಲ್ಲಿ ಇನ್ನು ಈ ವಿಷಯ ಈ ವರ್ಷದಲ್ಲಿ ಅನೇಕ ಹೊಸ ಹೊಸ ಹಬ್ಬಗಳು, ಹೊಸ ಹೊಸ ಘಟನೆಗಳು ಕೂಡ ಈ ನಮ್ಮ ರಾಜ್ಯದಲ್ಲಿ, ಭಾರತ ರಾಜ್ಯದಲ್ಲಿ ಆಗ್ತದೆ. ಅದಕ್ಕೆ ಏನು ಕಾರಣ ಅಂತ ಹೇಳಿದರೆ, ಮುಖ್ಯವಾಗಿ ನಮ್ಮಲ್ಲಿರತಕ್ಕಂಥ ಅಂಥ ಚಿಂತನೆಗಳೇ ಕಾರಣ. ಈಗ ಇನ್ನು ಕೆಲವೇ ಸಮಯದ ದಿನಗಳಲ್ಲಿ, ಇದೇ ಏಪ್ರಿಲ್ ತಿಂಗಳಲ್ಲಿ ಅತ್ಯಂತ ವಿಶೇಷವಾದಂಥ ಆ ಒಂದು ಮತ ಅಲ್ವಾ, ವೋಟ್ ಎಲೆಕ್ಷನ್ ಕೂಡ ಬರ್ತದೆ ಅಲ್ವಾ. ಅದನ್ನು ಕೂಡ ನಾವು ಧಾರ್ಮಿಕವಾಗಿ ಚಿಂತನೆ ಮಾಡಿಕೊಂಡು ನಾವು ಮುಂದುವರಿಸಬೇಕು. ನಮ್ಮ ರಾಜ್ಯದ ಆ ಒಂದು ದೇಶದ ನಾವು ಉತ್ತಮ ಪ್ರಜೆಯಾಗಿ ನಮ್ಮ ದೇಶವನ್ನು ಮುನ್ನಡೆಸಿಕೊಂಡು ಹೋಗುವಂಥ ಒಂದು ರಾಜನನ್ನು ಆರಿಸಬೇಕಾದ್ದು ಅದು ನಮ್ಮ ಕರ್ತವ್ಯ. ನಮ್ಮ ತಂದೆ ತಾಯಿಗಳ ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು ಹೇಗೆ ನಮ್ಮನ್ನು ಸತ್ ಸತ್ಯ ಧರ್ಮ ಆ ಒಂದು ಜೀವನದಲ್ಲಿ ಮುಂದುವರಿಸ್ತಾ ಹೋಗ್ತಾರೋ ಅದೇ ರೀತಿ ನಮ್ಮ ರಾಜ್ಯವು ಕೂಡ ಸುಭಿಕ್ಷೆ ಆಗಬೇಕಂತ ಹೇಳಿದ್ರೆ ರಾಜ್ಯವು ಒಂದು ಒಳ್ಳೆಯ ಸತ್ಯ ಧರ್ಮ, ಹಿಂದೂ ಸನಾತನ ಧರ್ಮ ಪಥದಲ್ಲಿ ನಡೆಯುತ್ತದೆ ಅಂತೇಳಿ ಆದರೆ ಅದಕ್ಕೆ ನಾವು ಯೋಗ್ಯ ಅಂತ ರಾಜ್ಯವನ್ನು ಆರಿಸಿಕೊಂಡು ಎಲ್ಲ ವಿಷಯವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂಥ ರಾಜ್ಯವನ್ನು ಆರಿಸಿಕೊಂಡು ಆ ಧರ್ಮದಲ್ಲಿ ಪಥದಲ್ಲಿ ಹೋದ್ದೇ ಆದರೆ ನಮ್ಮ ಸನಾತನ ಹಿಂದೂ ಧರ್ಮ ಉಳಿಯುತ್ತದೆ. ಹಾಗೆ ನಮ್ಮ ಸನಾತನ ಹಿಂದೂ ಬರ ಹಿಂದೂರಲ್ಲಿ ಬರತಕ್ಕಂಥ ಪ್ರತಿಯೊಂದು ಚೌತಿ ಆಗಿರ್ಬೋದು, ನಾಗರ ಪಂಚಮಿ, ಹಾಗೆ ನವರಾತ್ರಿ, ಹಾಗೆ ಕೃಷ್ಣಾಷ್ಟಮಿ, ಎಲ್ಲ ಹಿಂದೂ ಧಾರ್ಮಿಕ ಆ ಒಂದು ಹಬ್ಬಗಳು ಕೂಡ ಇನ್ನು ಮುಂದಕ್ಕೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂಥ ಶಕ್ತಿ ಚೈತನ್ಯವನ್ನು ಕೂಡ ನಾವು ಅದನ್ನು ನಾವು ಪಡಿಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಅದು ನಮ್ಮ ರಾಜ್ಯದ ನಾಶದೊಂದಿಗೆ ಅದು ಕೂಡ ನಮ್ಮ ಹಿಂದೂ ಸನಾತನ ಧರ್ಮವು ಕೂಡ ಅಳಿವಿನ ಅಂಚಿಗೆ ಹೋಗ್ತದೆ. ಈಗಾಗಲೇ ಕೆಲವು ಹಬ್ಬಗಳು ಈ ರೀತಿಯಲ್ಲಿ ಹೋಗ್ತದೆ. ಅದಕ್ಕೆ ನಾವು ಬೇರೆಯವರನ್ನು, ಬೇರೆ ಧರ್ಮವನ್ನು ದೂರಿ ಪ್ರಯೋಜನ ಇಲ್ಲ. ಯಾಕೆಂತ ಹೇಳಿದರೆ ಮುಖ್ಯವಾಗಿ ನಾವು ಕಲ್ ಕಲಿತುಕೊಂಡಂಥ ಪದ್ಧತಿ, ಆಚಾರ ವಿಚಾರಗಳು, ನಾವು ಮಾಡುವಂಥ ಕೆಲಸ ಕಾರ್ಯಗಳು, ಇದನ್ನೆಲ್ಲವನ್ನು ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ನಾವು ತೆಗೆದುಕೊಂಡು ಹೋದದ್ದೇ ಆದರೆ ಆ ಭಗವಂತ ನಮಗೆ ವಿಶೇಷವಾದಂಥ ಚೈತನ್ಯವನ್ನು ಕೊಡ್ತಾನೆ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಒಂದು ಹಿಂದೂ ಧರ್ಮದ ಆ ಒಂದು ಪದ್ಧತಿಯನ್ನು, ಆ ಯುಗಾದಿಯ ಯುಗಾದಿಯ ಯಾವುದೇ ಒಂದು ಹಬ್ಬಗಳ ವಿಶೇಷ ನಾವು ಮಕ್ಕಳಿಗೆ ತಿಳಿಸಿಕೊಂಡು ಅದನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಅದನ್ನು ಯಾವ ರೀತಿಯಲ್ಲಿ ಗುರುತುಕೊಳ್ಬೇಕು, ಅದಕ್ಕೆ ಯಾವುದಂತಹ ಒಂದು ಕೆಲಸ ಕಾರ್ಯಗಳನ್ನು ನಾವು ಮುಂದೆ ಮಾಡಬೇಕು, ಅದನ್ನೆಲ್ಲವನ್ನು ಕೂಡ ನಾವು ಗುರು ಹಿರಿಯರ ಮಾರ್ಗ ದರ್ಶನದೊಂದಿಗೆ ನಾವು ಮಾಡಿದ್ದೇ ಆದರೆ ಮಾತ್ರ ಆ ಒಂದು ಹಬ್ಬಕ್ಕೆ ಆಗಲಿ, ಆ ಒಂದು ಧರ್ಮಕ್ಕೆ ಆಗಲಿ ವಿಶೇಷವಾದಂಥ ಗೌರವವನ್ನು ನಾವು ಕೊಟ್ಟತ್ತಾಗುತ್ತದೆ. ಹಾಗಿರುವಾಗ ಇನ್ನು ಮುಂದೆ ನಮ್ಮ ಕೆಲಸ ಕಾರ್ಯಗಳು ಅತ್ಯಂತ ವಿಶೇಷವಾಗಿ ನಡೆಯಬೇಕಾದ್ದೆ. ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಬೇಕು. ಯಾವುದು ಸರಿ, ಯಾವುದು ತಪ್ಪು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರ್ದು ಎನ್ನುವಂಥ ಚಿಂತನೆ ನಾವು ತಿಳಿದುಕೊಂಡು ಅದಕ್ಕೆ ಪೂರಕವಾಗಿ ಮುನ್ನಡೀತಾ ಇದ್ದರೆ ಮಾತ್ರ ನಾವಿಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಆ ಭಗವಂತ ಸಂಪೂರ್ಣವಾದಂಥ ಫಲವನ್ನು ನಮಗೆ ಕೊಡ್ತಾನೆ ಅಲ್ವಾ. ಹಾಗಿರುವಾಗಿ ಹಾಗಿರುವಾಗ ಆ ಯುಗಾದಿ ಈ ಒಂದು ಸಂವತ್ಸರವು ಅತ್ಯಂತ ವಿಶೇಷವಾಗಿ ಒಳ್ಳೆಯ ಧರ್ಮದ ಅಧಿಪತಿಯಾಗಿದ್ದಿರತಕ್ಕಂಥ ಕುಜ ರಾಜನು ನಮಗೆಲ್ಲ ಸತ್ಯ ಧರ್ಮದಲ್ಲಿ ಜೀವನ ಮಾಡಲು, ಕಾಲ ಕಳೆಯಲು ಅನುಗ್ರಹಿಸಿಕೊಡಬೇಕು. ಹಾಗೆ ನಾವು ಇನ್ನು ಮುಂದಕ್ಕೆ ಸಚ್ಚಾರಿತ್ರ್ಯವಂತರಾಗಿ ನಡೆದುಕೊಳ್ಬೇಕು. ಹಾಗೆ ಈ ಒಂದು ಜೀವನದಲ್ಲಿ, ಈ ಒಂದು ಹಿಂದೂ ಧರ್ಮದಲ್ಲಿ ನಾವುಗಳು ಒಗ್ಗಟ್ಟಾಗಿ ಪ್ರೀತಿಯಿಂದ ಸಹೋದರ ಸಹೋದರಿಯರು ಯಾವುದೇ ಜಾತಿ ಪಂಥ ಮತ ಭೇದವಿಲ್ಲದೆ ನಾವೆಲ್ಲ ಅನ್ಯೋನ್ಯವಾಗಿದ್ದುಕೊಂಡು ನಾವು ಎಲ್ಲ ಹಬ್ಬಗಳನ್ನು ಕೂಡ ಸ್ವಾಗತಿಸಿಕೊಂಡು ಅದರ ಅದರ ಧರ್ಮ, ಅದರ ಅದರ ನೀತಿಯ ಪ್ರಕಾರವಾಗಿ ನಡೆದುಕೊಂಡು ಹೋದದ್ದೇ ಆದರೆ ನಮಗೆ ವಿಶೇಷವಾದಂಥ ಚೈತನ್ಯ ಕೊಡ್ತಾನೆ. ಹಾಗೆ ನಾವು ಮಾಡ್ತಕ್ಕಂಥ ಎಷ್ಟು ನಮ್ಮ ದೋಷಗಳಿರ್ಬೋದು, ಪಾಪಕರ್ಮಗಳಿರ್ಬೋದು, ತಿಳಿಯದೆ ತಿಳಿದು ತಿಳಿಯದೆ ಮಾಡತಕ್ಕಂಥ ಅಪರಾಧಗಳು ಏನೇ ಇರ್ಬೋದು, ಅದೆಲ್ಲವೂ ಕೂಡ ನಮ್ಮ ಭಗವಂತ ನಮಗೆ ಕ್ಷಮಿಸ್ತಾನೆ. ನಮಗೆ ಯೋಗ್ಯವಾದಂಥ ಮಾರ್ಗದಲ್ಲಿ ಹೋಗಲು ಆ ಭಗವಂತ ನಮಗೆ ಸತ್ಯ ಧರ್ಮ ಆ ಒಂದು ನೀತಿಯನ್ನು ಆ ಭಗವಂತ ನಮಗೆ ಕರುಣಿಸ್ತಾನೆ. ಅದನ್ನು ಇಟ್ಟುಕೊಂಡು ನಾವು ನಮ್ಮ ಮುಂದಿನ ಜೀವನವನ್ನು ಹಾಗೆ ನಮ್ಮ ಮುಂದಿನ ಪೀಳಿಗೆಯನ್ನು ಮುಂದುವರಿಸಿಕೊಳ್ಳಲು ಹೋಗಲು ನಮಗೆ ವಿಶೇಷವಂತ ಜ್ಞಾನವನ್ನು ನಾವು ಪಡೆಯಬೇಕಾಗಿದೆ. ಆ ಒಂದು ಜ್ಞಾನವನ್ನು ಪಡೆದು ನಾವು ಮುಂದಕ್ಕೆ ಹೋದರೆ ಆ ಭಗವಂತ ನಮಗೆ ವಿಶೇಷವಂತ ಆ ಒಂದು ಅನುಗ್ರಹವನ್ನು ಕೊಡ್ತಾನೆ. ಹಾಗೆ ನಮ್ಮ ಸತ್ಕರ್ಮ ನಮ್ಮಲ್ಲಿ ಅಭಿವೃದ್ಧಿ ಆಗ್ತದೆ. ಆ ಸತ್ಕರ್ಮವನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಿಕೊಂಡು ನಾವೆಲ್ಲ ಮುಂದಕ್ಕೆ ಹೋದದ್ದೇ ಆದರೆ ಇನ್ನು ಮುಂದೆ ನಮ್ಮ ಈ ಭವ್ಯ ಭಾರತ ದೇಶವು ಅತ್ಯಂತ ವಿಶೇಷವಾಗಿ ನಾವು ನೆನೆಸ್ತಕ್ಕಂಥ ಒಂದು ಆ ಭಗವಂತನ ಹಾಗೆ ಭಾರತಾಂಬೆಯ ಆ ಒಂದು ದಿವ್ಯ ದರ್ಶನ ಕೂಡ ನಮಗೆ ಉಂಟಾಗ್ತದೆ. ಹಾಗೆ ಅದರ ವಿಶೇಷವಾದಂಥ ಸಚ್ಚಾರಿತ್ಯ ಸದ್ಗುಣಗಳು ಕೂಡ ನಮ್ಮಲ್ಲಿ ಹಾಗೆ ನಮ್ಮ ಮಕ್ಕಳಲ್ಲಿಯೂ ಕೂಡ ಬೆಳೆದು ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಆ ಒಂದು ಹಬ್ಬಗಳನ್ನು, ಆ ಈ ಒಂದು ಹೊಸ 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 ವರ್ಷವನ್ನು ಸ್ವಾಗತಿಸುತ್ತಾ ಈ ಕ್ರೋದಿ ನಾಮ ಸಂವತ್ಸರ ನಮಗೆಲ್ಲ ಸುಭಿಕ್ಷೆಯನ್ನು, ಆರೋಗ್ಯವನ್ನು, ಸಂತೋಷವನ್ನು ಕೊಡಬೇಕು. ಹಾಗೆ ಯಾವುದೇ ಥರದ ತಪ್ಪುಗಳು, ಲೋಪದೋಷಗಳು ಏನಿದ್ದರೂ ಕೂಡ ಅದನ್ನೆಲ್ಲವೂ ಕೂಡ ನಮ್ಮ ಸರಿಯಾದಂಥ ಮಾರ್ಗದರ್ಶಕರಿಂದ, ಗುರು ಹಿರಿಯರಿಂದ ತಿಳಿದುಕೊಂಡು ಇನ್ನು ಮುಂದೆ ಆ ಯಾವುದೇ ಆಪತ್ತುಗಳು, ತಪ್ಪುಗಳು ಇನ್ನು ಮುಂದೆ ಸಂಭವಿಸದಂತೆ ನಾವೆಲ್ಲ ಆ ಜೀವನವನ್ನು ಮಾಡಬೇಕಾಗಿದೆ. ಅದಕ್ಕೆ ನಾವೆಲ್ಲರೂ ಸತತ ಪರಿಶ್ರಮವನ್ನು ಮಾಡಿಕೊಂಡು ಪ್ರಾತಃ ಪ್ರಬಲ ಸಾಯಾಂತಂ ಸಾಯಾದಿ ಪ್ರಾತಃ ತತಃ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನ. ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ, ಸಾಯಂಕಾಲದ ಬೆಳಗ್ಗಿನವರೆಗೂ ನಾವು ಮಾಡತಕ್ಕಂಥ ಯಾವುದೇ ಒಂದು ಕೆಲಸ ಕಾರ್ಯಗಳೆಲ್ಲ ಎಲ್ಲವನ್ನು ಕೂಡ ನಾವು ಭಗವಂತನ ಚರಣ ಕಮಲಕ್ಕೆ ಅರ್ಪಿಸಿಕೊಂಡು ಅವನ ನಿದರ್ಶನಂತೆ ಹಾಗೆ ಜಗತ್ತಿಗೆ ಬೆಳಕನ್ನು ಕೊಡತಕ್ಕಂಥ ಆ ಸೂರ್ಯ ಚಂದ್ರರಿದ್ದಾರೆ, ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಅವರಿಗೆ ದಿನಾಲು ಬೆಳಿಗ್ಗೆ ಎದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಸಚ್ಚಿಂತನೆಯನ್ನು ಸದ್ಬೋಧನೆಯನ್ನು ನಮಗೆ ಕೊಡುದೇವ ಎಂದು ಪ್ರಾರ್ಥಿಸುತ್ತಾ ಆ ಈ ಒಂದು ಯುಗಾದಿ ನಮ್ಮ ಸಂವತ್ಸರವು ನಮ್ಮೆಲ್ಲ ಹಿಂದೂ ಧರ್ಮದ ಎಲ್ಲ ಒಂದು ಅಭಿವೃದ್ಧಿಗೆ ಕಾರಣವಾಗಬೇಕು. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಸಚ್ಚಾರಿತ್ರವಂತಾಗಿ ವಿದ್ಯೆ, ಬುದ್ಧಿ, ಧನ, ಕನಕ, ಅಷ್ಟೈಶ್ವರ್ಯ ಸಂಪತ್ತುಗಳು ಅನುಗ್ರಹಿಸಬೇಕು. ಹಾಗೆ ಯಾವುದೇ ಥರದ ಲೋಪದೋಷಗಳು, ಜಾತಕ ದೋಷ, ಸಮಯ ದೋಷಗಳು ಏನೇ ಇದ್ದರೂ ಕೂಡ ಎಲ್ಲವೂ ಕೂಡ ಇದರಲ್ಲಿ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಟ್ಟು ಇನ್ನು ಮುಂದಕ್ಕೆ ಸತ್ಪ್ರಜೆಗಳುಂಟಾಗಬೇಕು, ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳು ನಮ್ಮಿಂದ ಆಗಬೇಕು. ಅದಕ್ಕೆ ಭಾರತಾಂಬೆಯ ಹಾಗೆ ನಮ್ಮ ಎಲ್ಲ ಕುಲಗುರುಗಳ ಹಾಗೆ ನಮ್ಮ ಮುಖ್ಯವಾಗಿ ನಮ್ಮ ತಂದೆ ತಾಯಿಗಳ ಆಶೀರ್ವಾದ ನಮಗೆಲ್ಲ ನಮಗೆ ಮುಖ್ಯವಾಗಿ ಬೇಕಾದಿದೆ. ಆ ಕಾರಣ ಇದನ್ನೆಲ್ಲವೂ ಕೂಡ ಮನವರಿಕೆ ಮಾಡಿಕೊಂಡು ನಾವೆಲ್ಲರೂ ಆದಷ್ಟು ಒಳ್ಳೆಯ ರೀತಿಯಲ್ಲಿ ಯುಗಾದಿ ನಾಮ ಸಂವತ್ಸರವನ್ನು ಸಂತೋಷದಿಂದ, ಹೊಸ ಉಡುಗೆಯಿಂದ, ಹೊಸ ಆಭರಣ ತೊಡುತ್ತಾ, ಹೊಸ ಹೊಸ ಗುರುಗಳನ್ನು, ಹೊಸ ಹೊಸ ದರ್ ದೇವಸ್ಥಾನ ದರ್ಶಿಸುತ್ತಾ, ಅಲ್ಲಿ ವಿಶೇಷವಾದಂಥ ಸನ್ಮಾರ್ಗ ಸತ್ಸಂಗ ಪ್ರವಚನವನ್ನು ಕೇಳುತ್ತಾ ಅದೇ ರೀತಿಯಲ್ಲಿ ಜೀವನ ಮಾಡುವಂಥ ಸೌಭಾಗ್ಯ ನಮಗೆಲ್ಲ ಅನುಗ್ರಹಿಸಿ ರಕ್ಷಣೆ ಮಾಡಿ ಕಾಪಾಡಿ ಕೊಡಲಿ ಅಂತೇಳಿ ನಾವು ವಿಶೇಷವಾಗಿ ಮಾಡುವಂಥ ಎಲ್ಲ ಪ್ರಾರ್ಥನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ಕ್ರೋದಿ ನಾಮ ಸಂವತ್ಸರ ನಮ್ಮ ಯುಗಾದಿಯು ಎಲ್ಲರಿಗೂ ಕೂಡ ಒಳ್ಳೆಯ ಒಳ್ಳೆಯದನ್ನು ಉಂಟು ಮಾಡಲಿ ಅಂತಕೊಂಡು ಮಾಡಿಕೊಳ್ಳಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಜೈ ಭಾರತಾಂಬೆ, ಜೈ ಕರ್ನಾಟಕ.